ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಬಿದ್ದ ಗರಿ. ಲೇಖಕರು ಶೀಲಾ ಅರಕಲಗೂಡು. ಒಂದು ಹಕ್ಕಿ ಇತ್ತು. ಅದು ತನ್ನ ಮರಿಯೊಡನೆ ಒಂದು ವಿಶಾಲವಾದ ಮರದಲ್ಲಿ ಗೂಡು ಕಟ್ಟಿಕೊಂಡು ವಾಸವಾಗಿತ್ತು. ಪ್ರತಿ ಬೆಳಗ್ಗೆ ಹಾರಿ ಹೋಗಿ ಆಹಾರವನ್ನು ತಂದು ಮರಿಗೆ ಉಣಿಸಿ ಬೆಳೆಸುತ್ತಿತ್ತು. ಮರಿಯ ರೆಕ್ಕೆಗಳು ಬಲಿಯತೊಡಗಿದ್ದವು. ಒಂದು ದಿನ ಆ ಹಕ್ಕಿ ಆಹಾರ ತರಲು ಹಾರಿ ಹೋದಾಗ ಈಗಾಗಲೇ ಸ್ವಲ್ಪ ಹಾರಲು ಕಲಿತಿದ್ದ ಮರಿ ಹಕ್ಕಿಯು ಸ್ವತಂತ್ರವಾಗಿ ಹಾರುವ ಬಯಕೆಯಿಂದ ಗೂಡಿನಿಂದ ಹೊರಬಂದು ಹಾರತೊಡಗಿತು. ಆಹಾ, ಲೋಕ ಎಷ್ಟು ಸುಂದರವಾಗಿದೆ, ಹೀಗೆಯೇ ಒಂದಷ್ಟು ದೂರ ಹಾರೋಣ ಎಂದುಕೊಳ್ಳುತ್ತಾ ಜಾಸ್ತಿ ದೂರವೇ ಹಾರಿಹೋಯಿತು. ಸ್ವಲ್ಪ ಆಯಾಸವೆನಿಸಿದಾಗ ಬೇರೊಂದು ಮರದಲ್ಲಿ ಕುಳಿತುಕೊಂಡಿತು. ಅಲ್ಲಿಯೇ ಇದ್ದ ಮತ್ತಾವುದೋ ಮರಿಹಕ್ಕಿಯೊಡನೆ ಗೆಳೆತನ ಬೆಳೆಸಿತು. ಹಕ್ಕಿಗಳು ಕೂಡಿಕೊಂಡು ಮತ್ತೊಂದು ಮರಕ್ಕೆ ಹಾರಿದವು. ಹೀಗೆ ಹಾರುತ್ತಾ ಹಾರುತ್ತಾ ಆಹಾರವನ್ನು ಹುಡುಕಿ ತಿನ್ನುತ್ತಾ ಬೇರೆಡೆಯೇ ನೆಲೆಸಿಬಿಟ್ಟವು. ಹಿಂದಿರುಗುವ ದಾರಿ ಮರೆತ ತಾಯಿ ಹಕ್ಕಿ ಹಿಂದಿರುಗಿ ಬಂದು ಮರಿ ಹಕ್ಕಿಯನ್ನು ಕಾಣದೆ ಕಂಗಾಲಾಯಿತು. ತನ್ನ ಮರಿಯನ್ನು ಹುಡುಕುತ್ತಾ ಹೊರಟಿತು. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಕೆಳಗಡೆ ಒಂದು ಗರಿ ಬಿದ್ದಿದ್ದು ಕಂಡಿತು. ತಕ್ಷಣವೇ ಕೆಳಗೆ ಬಂದು ಗರಿಯನ್ನು ನೋಡಿತು. ಓಹ್, ಇದು ನನ್ನ ಮರಿ ಹಕ್ಕಿಯದೇ ಗರಿ ಇರಬೇಕು ಎಂದುಕೊಂಡಿತು. ಪ್ರೀತಿಯಿಂದ ಅದನ್ನು ಕೊಕ್ಕಿನಿಂದ ಎತ್ತಿಕೊಂಡು ಸ್ಪರ್ಶಿಸಿದಾಗ ಇದು ತನ್ನ ಮರಿಯ ಗರಿಯೇ ಎಂದು ನಿಶ್ಚಯವಾಯಿತು. ಹಾಗಾದರೆ ನನ್ನ ಮರಿ ಹಕ್ಕಿ ಇಲ್ಲೇ ಎಲ್ಲಾದರೂ ಇರಬಹುದು ಎಂದುಕೊಂಡು ಮತ್ತೆ ಮೇಲೆ ಹಾರಿ ಬೇರೆ ಬೇರೆ ಮರಗಳ ಮೇಲೆ ಹುಡುಕತೊಡಗಿತು. ದಿನಗಳೆಷ್ಟೋ ಕಳೆದರೂ ಮರಿ ಮಾತ್ರ ಕಾಣಲಿಲ್ಲ. ಈ ತಾಯಿ ಹಕ್ಕಿ ತನ್ನ ಪ್ರಯತ್ನ ಬಿಡಲಿಲ್ಲ. ಗರಿಯನ್ನು ತನ್ನ ಬಳಿಯೇ ಇಟ್ಟುಕೊಂಡು ಆಗಾಗ ಸವರಿ ತನ್ನ ಮರಿಗಾಗಿ ದುಃಖಿಸುತ್ತಿತ್ತು. ಹೀಗೆ ಹಲವಾರು ದಿನಗಳಾದರೂ ತಾಯಿ ಹಕ್ಕಿ ಬೇರೆ ಹಕ್ಕಿಗಳನ್ನು ಕೇಳುತ್ತಿತ್ತು, ನೀವು ಕಂಡಿರಾ ನನ್ನ ಮರಿಯ, ನೀವು ಕಂಡಿರಾ ಎಂದು. ಆಗ ಹಕ್ಕಿಗಳು ಹೇಳುತ್ತಿದ್ದವು, ಅಯ್ಯೋ ಹಕ್ಕಿಯೇ, ನಿನ್ನ ಮರಿ ಈಗ ಸಿಗಲಾರದು, ಅದು ಸಾಕಷ್ಟು ದೊಡ್ಡದಾಗಿ ಬೇರೆಲ್ಲೋ ಹಾರಿ ಹೋಗಿರಬಹುದು.
ಈ ಮಾತನ್ನು ಕೇಳಿದ ತಾಯಿ ಹಕ್ಕಿಗೆ ಮತ್ತಷ್ಟು ದುಃಖವಾಗುತ್ತಿತ್ತು. ತನ್ನ ಪ್ರಯತ್ನವನ್ನು ಬಿಡದೆ ಮುಂದುವರಿಸುತ್ತಾ ಹಾರತೊಡಗುತ್ತಿತ್ತು. ಒಮ್ಮೆ ಹಾರುವಾಗ ಏಕೋ ಕಷ್ಟವಾಗುತ್ತಿದೆಯಲ್ಲ, ಶಕ್ತಿಯು ಇಂಗು ಹೋಗುತ್ತಿದೆಯಲ್ಲ ಎನ್ನಿಸಿ ತನ್ನ ಮೈಯನ್ನು ನೋಡಿಕೊಂಡಿತು. ಗರಿಗಳೇ ಕಾಣಲಿಲ್ಲ. ತನ್ನ ಮರಿಯ ಗರಿಯನ್ನು ಹಿಡಿದು ಮರಿಗಾಗಿ ಹುಡುಕುತ್ತಾ ಹಾರುತ್ತಿದ್ದ ತಾಯಿ ಹಕ್ಕಿಯ ಗರಿಗಳೇ ಉದುರಿ ಹೋಗಿದ್ದವು. ನಮಸ್ಕಾರ.